ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel ShreeVarsha kannada vlogs. ಪುಟ್ಟ ವ್ಲಾಗ್ ಇದಾಗಿರುತ್ತೆ, ಜಾಸ್ತಿ ಹೊತ್ತು ಏನು ನಿಮ್ಗೆ ಬೋರ್ ಮಾಡಿಸಲ್ಲ. ಈ ವ್ಲಾಗಲ್ಲಿ ನಾನು ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೊಟೀನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು ಅಭ್ಯಾಸ, ಆಲ್ಮೋಸ್ಟ್ ಎಲ್ಲರೂ ಕುಡಿತೀರಾ. ನಾನು ಹಾಗೇನೆ ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಡಿಟಾಕ್ಸ್ ಜ್ಯೂಸಸ್ ಕುಡಿಯಲ್ಲ, ಜಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ ಅಷ್ಟೇ. ಇನ್ನು ನಮ್ಮ ಲೇಡೀಸ್ಗೆ almost ninety nine percent miss ಆಗದಿರುವಂತಹ ಒಂದು ಬೇಸಿಕ್ ರೊಟೀನ್ ಏನಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಪ್ರಿಪೇರ್ ಮಾಡೋದು. ಟಿಫನಿಗೆ ನಾನು ತೊಗರಿಬೇಳೆ ಹಾಕಿ ಕಿಚಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಡಿಲಿಷಿಯಸ್ ಆಗಿ ಟೇಸ್ಟಾಗಿ ಬಂದಿತ್ತು. ನಮ್ಮ ಮನೆಯವರಂತೂ ಎರಡೆರಡು ಸಲ ಹಾಕಿಸ್ಕೊಂಡು ತಿಂದರು, ಅಷ್ಟು ಟೇಸ್ಟಾಗಿತ್ತು. ನನಗೆ ಹೆಸರುಬೇಳೆ ಕಿಚಡಿಗಿಂತ ಈ ಥರ ತೊಗರಿಬೇಳೆಯಲ್ಲಿ ಮಾಡಿದ ಕಿಚಡಿ ತುಂಬ ಇಷ್ಟ ಆಗಿಬಿಡ್ತು. ಬೆಳಗ್ಗೆ ಟೈಮಲ್ಲಿ ಏನಾದರೂ ಅಕಸ್ಮಾತ್ ಲೇಟಾಗಿದ್ದಾಗ, ಈ ಚಳಿಗೆ ಒಂದೊಂದು ಸಲ ಎದ್ದೇಳೋದು ಲೇಟ್ ಆಗುತ್ತಲ್ವ, ಬೇಗ ಎಚ್ಚರ ಆಗಲ್ಲ. ಅಂಥ ಟೈಮಲ್ಲಿ ಈ ಒಂದು ಈಸಿಯಾಗಿ ಕ್ವಿಕ್ಕಾಗಿ ಈ ಥರ ರೆಸಿಪಿನ ಮಾಡ್ಕೊಬೋದು. ಚಳಿಗೆ ಬಿಸಿ ಬಿಸಿಯಾಗಿ ಕಿಚಡಿ ತಿನ್ನೋದು ಚೆನ್ನಾಗಿರುತ್ತೆ. ಏನು ಅಂತಂದರೆ ಸಿಂಪಲಾಗಿ ಒಂದು ಕುಕ್ಕರ್ಗೆ ಸ್ವಲ್ಪ ಏನು ತುಪ್ಪ ಹಾಕಿ ಅದಕ್ಕೆ ಜೀರಿಗೆ ಮತ್ತು ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಇದಿಷ್ಟನ್ನು ಹಾಕಿ ಹುರ್ಕೊಬೇಕು. ಆಮೇಲೆ ಹೆಚ್ಚಿಟ್ಕೊಂಡಿರೋಂತಹ ಟೊಮೆಟೊನ ಹಾಕಬೇಕು. ಹಾಗೆ ಆಲೂಗಡ್ಡೆ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಆಲೂಗಡ್ಡೆ ಹಾಕಿ ನೋಡಿ ಒಂದು ಸಲ ಕಿಚಡಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆನ ಚೆನ್ನಾಗಿ ಫ್ರೈ ಮಾಡಿದ ನಂತರ ಅದಕ್ಕೊಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ ಅದಕ್ಕೆ ತೊಳೆದು ನೆನೆಸ ನೆನೆಸ್ಕೊಂಡಿರ್ತೀವಲ್ಲ ಒಂದು ಸ್ವಲ್ಪ ಹೊತ್ತು ಅಕ್ಕಿ ಮತ್ತು ಬೇಳೆನ ಒಂದು ಎರಡು ಮೂರು ಸಲ ವಾಶ್ ಮಾಡಿ ನೆನೆಸಿಟ್ಕೊಬೇಕು ನೀರಲ್ಲಿ. ಅದನ್ನು ನಾನು ನೀರಲ್ಲಿ ಸೋಸಿ ಅಕ್ಕಿ ಮತ್ತು ಬೇಳೆನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಆ ನಂತರ ಎಷ್ಟು ಬೇಕೋ ಅಷ್ಟು ಹದವಾಗಿ ನೀರನ್ನ ಹಾಕಿ ಒಂದು ನಾಲ್ಕೈದು ವಿಷಲ್ ಬರ್ಸಿದ್ರೆ ರುಚಿಯಾಗಿರುವಂತಹ ತೊಗರಿಬೇಳೆ ಕಿಚಡಿ ರೆಡಿಯಾಗೋಗುತ್ತೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ ಒಂದು ಸಲ. ನಾನು ಹೀಗೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ ತೋರಿಸ್ತಾ ಇರ್ತೀನಿ. ಇನ್ನು ಇದ್ರ ಜೊತೆ ಸೈಡಾಗಿ ಕೆಲವರು ಉದ್ದಿನ ವಡೆ ಮಾಡ್ಕೋತಾರೆ. ನಾನಿಲ್ಲಿ ಚಟ್ನಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಾನು ಉದ್ದಿನ ಬೇಳೆ ನೆನೆಸಿರಲಿಲ್ಲ, ಮರ್ತೋಗ್ಬಿಡ್ತು. ಆ್ಯಕ್ಚುಲಿ ಇದು ನಾನು ಪ್ರೀವಿಯಸ್ ಆಗಿ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ, ನಾನು ಇದೇ ಥರ ಬ್ರೇಕ್ಫಾಸ್ಟ್ ಮಾಡಬೇಕು ಮಾರನೇ ದಿನ ಬೆಳಗ್ಗೆಗೆ ಅಂತ. ಅದು ದಿಢೀರಾಗಿ ತಲೇಲಿ ಹೊಳೀತು, ಹಿಂಗೆ ಮಾಡಿದೆ ಅಷ್ಟೇ. ಅದ್ರ ಜೊತೆ ನಾನು ಚಟ್ನಿ ಮಾಡ್ಕೊಂಡೆ ಇನ್ಸ್ಟೆಂಟಾಗಿ. ಚಟ್ನಿ ಜೊತೆನೂ ಪೊಂಗಲ್ ತಿನ್ನೋಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಸಿಂಪಲಾಗಿ ಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಒಂಚೂರು ಹುಣಸೆಹಣ್ಣು ಹಾಕಿದ್ರೆ ಚಟ್ನಿ ರೆಡಿಯಾಗಿಬಿಡುತ್ತೆ. ನಮ್ಮ ಆದಿ ಆಲ್ಮೋಸ್ಟ್ ಅವ್ನು ಬೆಳಗ್ಗೆ ಟೈಮಲ್ಲಿ ಟಿಫನ್ ತಿಂದು ಹೋಗೋಕೆ ತುಂಬ ಸತಾಯಿಸ್ತಾನೆ ನನ್ನ. ಈ ರೆಸಿಪಿಗೆ ಮಾತ್ರ ಏನೂ ಹೇಳಲಿಲ್ಲ, ಆರಾಮಾಗಿ ತಿಂದ್ಬಿಟ್ಟು ಹೋದ. ಇವ್ನು ಹೋದ್ಮೇಲೆ ನಮ್ಮ ವಿವಾನು ಅಷ್ಟೇ, ಅವನು ಇಷ್ಟಪಟ್ಟು ತಿಂದ. ಚಟ್ನಿ ಜೊತೆ ನಿಜವಾಗ್ಲೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಕಿಚಡಿ. ನೀವು ಹೆಸರುಬೇಳೆ ಕಿಚಡಿ ಆದರೂ ಸರಿ, ಪ ಇದ್ರದ್ದಾದರೂ ಸರಿ, ಒಂದ್ಸಲ ಟ್ರೈ ಮಾಡಿ ನೋಡಿ ಚಟ್ನಿ ಜೊತೆ. ಇನ್ನು ಮನೇಲಿ ಆದಷ್ಟು ಆರಾಮಾಗಿ ಫ್ರೀಯಾಗಿರಬೇಕು ಅಂತಂದರೆ ಏನು ಮಾಡ್ತೀನಿ ನಾನು ಅಂತಂದರೆ, ಕೆಲಸಗಳನ್ನ ಜಾಸ್ತಿ ದೊಡ್ಡದು ಮಾಡ್ಕೊಳಕ್ಕೆ ಹೋಗಲ್ಲ. ಸ್ವಲ್ಪ ಸ್ವಲ್ಪ ಪಾತ್ರೆಗಳು, ಚಿಕ್ಕ ಪುಟ್ಟ ಪಾತ್ರೆಗಳು ಬೀಳ್ತಿದ್ದಂಗೆ ಅಡುಗೆ ಮಾಡ್ತಾ ಮಾಡ್ತಾ ನಾನು ಆವಾಗಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ರಾಶಿ ಹಾಕಿದಾಗ ಅದೇ ಒನ್ ಅವರ್ ನಿಂತ್ಕೊಂಡು ತೊಳೆಯೋಷ್ಟೊತ್ತಿಗೆ ಬೆನ್ನು ಸೊಂಟ ನೋವೆಲ್ಲ ಬಂದು ಮತ್ತು ಬೇರೆ ಕೆಲಸ ಮಾಡೋಕ್ಕಾಗ್ದಿರೋಂಗೆ ಆಗ್ಬಿಡುತ್ತೆ. ಅದಕ್ಕೆ ಅವಾಗವಾಗಿನ ಕೆಲಸ ಅವಾಗವಾಗಲೇ ಮಾಡಿ ಮುಗಿಸಿದ್ರೆ ಜಾಸ್ತಿ ಹೆಕ್ಟಿಕ್ ಅನಿಸಲ್ಲ ನಮಗೆ.
ನನಗಿಬ್ಬರು ಗಂಡು ಮಕ್ಕಳಾಗಿರೋದ್ರಿಂದ ನಂಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ಸೆಕೆಂಡ್ ಬೇಬಿ ಪ್ರೆಗ್ನೆಂಟಲ್ಲಿ ನನಗೆ ಇದು ಹೆಣ್ಣೇ ಆಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಬಟ್ ಅದನ್ನು ಗಂಡು ಮಗುನೇ ಆಯಿತು. ಒಂದು ಸ್ವಲ್ಪ ಬೇಜಾರೇನಂತಂದರೆ ಹೆಣ್ಮಕ್ಳಾಗಲಿಲ್ವಲ್ಲ, ನನ್ಗೆ ಸಖತ್ ಇಷ್ಟ ನನಗೆ. ಇನ್ನೇನು ಮಾಡೋದು ಅಂತೇಳಿ ಇವನಿಗೇನೆ ಚಿಕ್ಕವನಿಗೆ ಜುಟ್ಟು ಹಾಕಿ ಫ್ರಾಕ್ ಹಾಕಿ ಹೆಣ್ಮಗ್ಳು ಥರ ರೆಡಿ ಮಾಡಿ ನೋಡಿ ಖುಷಿ ಪಡ್ತೀನಿ.
ಅಮ್ಮ.
ಅಮ್ಮ ಜುಟ್ಟು ಹಾಕಿದ್ರಾ?
ಆ.
ನಿಂಗೆ ಇಷ್ಟನಾ ಜುಟ್ಟು?
ಇತ್ತ.
ಯಾಕಿಷ್ಟ?
ಇತ್ತ.
ಯಾಕಿಷ್ಟ ಜುಟ್ಟು? ಚಳಿಗೆ ಸ್ಕಿನ್ನೆಲ್ಲ ಒಂಥರ ಡ್ರೈ ಒಂಥರ ಫೀಲ್ ಆಗ್ತಿತ್ತು. ಅದಕ್ಕೆ ಸ್ನಾನಕ್ಕಿಂತ ಮುಂಚೆ ರೋಸ್ ಪೌಡರ್ ಮತ್ತು ಕೊಬ್ಬರಿ ಎಣ್ಣೆ ಹಾಕಿ ಸ್ಕಿನ್ಗೆಲ್ಲ ಅಪ್ಲೈ ಮಾಡಿದೆ. ಈ ವಿಂಟರ್ ಸೀಸನಲ್ಲಿ ಬಾಡಿಗೆಲ್ಲ ಕೋಕೋನಟ್ ಆಯಿಲ್ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದು, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ರೋಸ್ ಪೌಡರ್ ಇಲ್ಲದಿದ್ರೂ ಪರವಾಗಿಲ್ಲ, ಬರೀ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಸ್ಕಿನ್ ಡ್ರೈ ಆಗಲ್ಲ ಬೇಗ. ಒಂಥರ ಸ್ಕ್ರಬ್ ಆಗು ವರ್ಕ್ ಆಗ್ತಿದೆ ನೋಡಿ.
ಏನಿದ್ದು?
ರೋಸ್ ಪೌಡರ್
ಅಂತೀನಿ ನಾನು.
ನೀನು ಹಚ್ತೀಯಾ?
ಆ.
ಹಚ್ತೀನಿ ಇರು ಮಗ್ನೆ, ನಿಂಗೆ ನಾಳೆ ಸ್ನಾನ ಮಾಡಿಸ್ತೀನಲ್ಲ, ಅವಾಗ ಮೈಗೆಲ್ಲ ಹಚ್ಬಿಟ್ಟು ಸ್ನಾನ ಮಾಡಿಸ್ತೀನಿ, ಓಕೆನಾ?
ಆ. ಆ. ಆ.
ಎಲ್ಲ ಹಂಗೆ ಇದೆ, ಏನು ಕೈ ವಾಶ್ ಮಾಡಲಿಲ್ಲ, ಹಂಗೆ ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನೋಡೋಣ. ಫಸ್ಟ್ ಟೈಮ್ ನಾನು ಈಗ ಈ ಥರ ಅಪ್ಲೈ ಮಾಡ್ಕೋತಾ ಇರೋದು, ನೋಡೋಣ ಯಾವ ಥರ ಬರುತ್ತೆ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಬೆಳಗ್ಗೆಯಿಂದ ವೀಡಿಯೋ ಎಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರೆಲ್ಲ ಕೊಡೋದಿತ್ತು. ಕಣ್ಣೆಲ್ಲ ಒಂಥರ ಸ್ಟ್ರೈನ್ ಆದಂಗೆ ಕಾಣಿಸಿದೆಯಲ್ಲ, ಒಂಥರ ಕಣ್ಣೆಲ್ಲ ಒಂಥರ ಸ್ಟ್ರೈನ್ ಆಗುತ್ತೆ.
ಅಮ್ಮ ಓಪ. ಅಮ್ಮ ಅಪ್ಪ. ಅಮ್ಮ.
ಕಣ್ಣಿಗೆ ಕಾಜಲು ಮಾಡ್ಕೊಬೇಕು. ನನ್ಗೆ ಒಂದಿನನೂ ಕಾಜಲ್ ಇಲ್ದಂಗೆ ಇರೋಕ್ಕಾಗಲ್ಲ. ಒಂದಿನ ನಾನು ಕಾಜಲ್ ಅಪ್ಲೈ ಮಾಡಿಲ್ಲ ಅಂತಂದರೆ ಕಣ್ಣೆಲ್ಲ ಒಂಥರ ನೆವೆ ನೆವೆ ತುರ್ಸೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇಷ್ಟು ದಿನ ಬರೀ ಹೊರಗಡೆಯಿಂದನೇ ಕಾಜಲ್, ಕಮರ್ಷಿಯಲ್ ಕಾಜಲ್ಸ್ನೇ ಯೂಸ್ ಮಾಡಿ ಮಾಡಿ ಏನಾದರೂ ಒಂದು ಸೈಡ್ ಎಫೆಕ್ಟ್ ಇರುತ್ತಲ್ವ, ಈಗ ಕಾಣಲಿಲ್ಲ ಅಂತಂದ್ರೂ ಮುಂದೆ ಹೋಗ್ತಾ ಹೋಗ್ತಾ ಏನಾದರೂ ಸೈಡ್ ಎಫೆಕ್ಟ್ಸ್ ಕಾಣಿಸಿದ್ರೆ ಏನು ಮಾಡೋದು?
ಎಣ್ಣೆ ಹಾಕುತ್ತೇನೆ.
ಇಂದ ನೆಲ್ಲಿಕಾಯಿ ಮತ್ತು ಮೆಂತೆ ಎಲ್ಲ ನೆನೆಸಿ ರುಬ್ಬಿ ತಲೆಗೆ ಹಚ್ಕೊಳ್ಳೋದ್ರಿಂದ ಡ್ಯಾಂಡ್ರಫು ಕಡಿಮೆ ಆಗುತ್ತೆ, ಹಾಗೆ ಹೇರ್ ಡೆನ್ಸಿಟಿನೂ ಜಾಸ್ತಿ ಮಾಡುತ್ತೆ. ಒಂದು ತ್ರೀ ಮಂತ್ಸ್ ನಾವು ಕಂಟಿನ್ಯೂಸ್ಲಿ ವೀಕ್ಲಿ ಟ್ವೈಸ್ ಈ ಥರ ರೆಮಿಡಿ ನಾವು ಫಾಲೋ ಮಾಡಿದ್ರೆ ಒಂದು ಮೂರ್ನಾಲ್ಕು ತಿಂಗಳಲ್ಲೆಲ್ಲ ನಾವು ರಿಸಲ್ಟ್ನ ಕಾಣ್ಬೋದು. ಹಾಗೆ ಐಲ್ಯಾಶ್ ಇಂಪ್ರೂವ್ ಆಗುತ್ತೆ. ಈ ಕಣ್ಣಿನ ರೆಪ್ಪೆ ಕೆಲವ್ರಿಗೆಲ್ಲ ತಿನ್ನಾಗಿರುತ್ತಲ್ವ, ನಾನು ಕಮರ್ಷಿಯಲ್ ಕಾಜಲ್ಸ್ ಯೂಸ್ ಮಾಡಿ ಮಾಡಿ ಕಣ್ಣಿನ ರೆಪ್ಪೆ ನೋಡಿ ಈ ಥರ ಫುಲ್ಲು ಲೈಟ್ ಆಗಿದೆ.
ನಾನು
ಇದು ಏನೋ ಐಲ್ಯಾಶಸ್ ಎಲ್ಲ.
ನಾನು ತಕ್ಕೋತೇನೆ.
ಹ್ಞೂ ಆಯ್ತಪ್ಪ. ಅದಕ್ಕೆ ಮನೇಲೇ ಈಗ ಹೋಮ್ ಮೇಡ್ ಕಾಜಲ್ ಯೂಸ್ ಮಾಡಿಬಿಟ್ಟು ಐಬ್ರೋಗೂ ಐಲ್ಯಾಶಸ್ಗೂ ಅಪ್ಲೈ ಮಾಡ್ಕೊತೀನಿ. ಒಂದು ಮಂತ್ ಯೂಸ್ ಮಾಡಿದ್ರೆ ಸಾಕು ರೆಗ್ಯುಲರ್ ಆಗಿ ನಮ್ಗೆ ಅದ್ರ ರಿಸಲ್ಟ್ ಗೊತ್ತಾಗುತ್ತೆ. ಆಮೇಲೆ ನಾನು ನಿಮಗೆ ಅದ್ರದ್ದು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಹೋಗಿ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಮತ್ತೆ ರಾತ್ರಿಗೆ ಅಡುಗೆ ಮಾಡಬೇಕು. ಕಡಲೆಕಾಳು ಬಟಾಣಿ ಕಾಳು ನೆನೆ ಹಾಕಿದ್ದೀನಿ. ಪೂಜೆ ಮಾಡಿ ಈಗ ಬಂದೆ ನೋಡಿ, ಏನು ಮಾಡ್ತಿದ್ಯಾ ಅಂತ ಕೇಳಿದ್ರೆ ಜ್ವರ ಆದ್ರೂ ನಾನು ಸಿಂಕ್ನೆಲ್ಲ ತೊಳೆದು ಕ್ಲೀನ್ ಮಾಡ್ತಿದ್ದೀನಿ, ಚಿಪ್ಸ್ ಮಾಡ್ಕೊಡ್ಲಿ ಅಮ್ಮ ಅಂತ ಅಂತ ಹೇಳ್ತಿದ್ದೆ ನೋಡಿ. ಈಗ ಅವನಿಗೆ ನೋಡಿ ಈ ಥರ ಹಚ್ಚಿಟ್ಟಿದ್ದಾನೆ. ಇವಾಗ ನೀಟಾಗಿ ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಚಿಪ್ಸ್ ಮಾಡ್ಕೊಡ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಸ್ಕಿನ್ ಹೆಂಗೆ ನಿಮ್ಗೆ ಗೊತ್ತಾಗ್ತಿದೆಯಲ್ಲ ಯಾವ ಥರ ಇದೆ ಗ್ಲೋ ಅಂತ.
ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಕಾಜಲ್ ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೆಲ್ಲಿಕಾಯಿ ಮತ್ತು ಮೆಂತೆನ ಯೂಸ್ ಮಾಡಿಬಿಟ್ಟು ಹರಳೆಣ್ಣೆ ಹಾಕಿ ಒಳ್ಳೆಯ ಒಂದು ಕಾಜಲ್ನ ಪ್ರಿಪೇರ್ ಮಾಡ್ಕೊಬೋದು. ಮಕ್ಳಿಗೂ ಇದನ್ನು ಯೂಸ್ ಮಾಡ್ಬೋದು, ಹಾಗೆ ನಾವು ಯೂಸ್ ಮಾಡ್ಕೊಬೋದು. ಇಲ್ಲಿ ನಾನು ಪೊಟ್ಯಾಟೊ ಫ್ರೈಸ್ ಮಾಡಿ ಮಾಡಿ ಪ್ಲೇಟ್ಗೆ ಹಾಕ್ತಿದ್ದಂಗೆ ಹಂಗಂಗೆ ತಗೊಂಡು ತಗೊಂಡು ಅಪ್ಪ ಮಕ್ಕಳೆಲ್ಲ ತಿಂದು ಖಾಲಿ ಮಾಡ್ಕೊಳ್ಳೋರು. ಅದ್ರದ್ದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ನಾನು ಆಮೇಲೆ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಕರ್ಮೀನು ಸಾರು ಮಾಡೋಣ ಅಂತ ಕಡಲೆಕಾಳು ಬಟಾಣಿ ಎಲ್ಲ ನೆನೆ ಹಾಕಿದ್ನಲ್ಲ, ನಮ್ಮ ಮನೆಯವ್ರು ಕರ್ಮೀನು ತಂದಿದ್ದರು, ಡ್ರೈ ಫಿಶ್. ಅಯ್ಯೋ, ಆಲ್ಮೋಸ್ಟ್ ನಾವು ಸುಮಾರು ವರ್ಷ ಆಯ್ತಿತ್ತು ತಿಂದು. ನಾವು ಮದುವೆ ಆದಮೇಲಿಂದ ಒಂದು ಸಲನೋ ಎರಡು ಸಲನೋ ಮಾಡಿದ್ದೀವಿ ಅಷ್ಟೇ ಇಷ್ಟು ವರ್ಷದಲ್ಲಿ. ಇದನ್ನು ಕಡಲೆಕಾಳು ಬಟಾಣಿ ಅಲ್ಲದೆ ಒಣಗಿರೋ ಅವರೆಕಾಳನ್ನು ಹುರಿದುಬಿಟ್ಟು ಹಾಕಿ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತಂತೆ. ನಾನು ಯಾವತ್ತೂ ಅದು ಮಾಡಲಿಲ್ಲ, ನಮ್ಮ ಪಕ್ಕದ ಮನೆ ಆಂಟಿ ಹೇಳಿದ್ರು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸ್ಪೆಷಲಿ ಈ ವಿಂಟರ್ ಸೀಸನಲ್ಲಿ ಸ್ಪೆಷಲ್ ಸ್ಪೆಷಲಾಗಿ ಏನಾದರೂ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾನೇ ಇರುತ್ತೆ. ಬೇರೆ ಟೈಮ್ಗಿಂತ ಸ್ವಲ್ಪ ಈ ವಿಂಟರಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕಪ್ಪ ಅಂತ ಅನಿಸ್ತಾ ಇರುತ್ತೆ. ಜಾಸ್ತಿ ಸ್ನ್ಯಾಕ್ಸ್ಗಳು, ಬಜ್ಜಿ, ಬೋಂಡ, ಕಬಾಬು ಈ ಥರನೇ ಜಾಸ್ತಿ ಮನಸ್ಸಾಗೋದು. ಅದಕ್ಕೆ ನಮ್ಮ ಮನೆಯವ್ರು ಕರ್ಮೀನು ತರ್ತೀನಿ ಅಂತ ಹೇಳಿದಾಗ ಬಿಡು ಹೇಗೋ ಕಾಳುಗಳು ನೆನೆ ಹಾಕಿದ್ನಲ್ಲ ಅಂತ ಟಕ್ಕಂತ ಹೊಳಿತು. ಮೊನ್ನೆ ಯಾವುದೋ ವೀಡಿಯೋ ಸ್ಕ್ರಾಲ್ ಮಾಡಬೇಕಾದ್ರೆ ನಾನು ಕರ್ಮೀನು ಸಾಂಬಾರು ನೋಡಿದ್ದೆ. ಆವಾಗ ಮನಸ್ಸಲ್ಲಿತ್ತು ಒಂದು ಸಲ ಯಾವಾಗಾದರೂ ಮಾಡಬೇಕು ಅಂತ. ಹೇಗೋ ನಮ್ಮ ಮನೆಯವರು ಕರ್ಮೀನು ತಂದಿದ್ದಕ್ಕೂ ಕಾಳು ನೆನೆ ಹಾಕಿದ್ದಕ್ಕೂ ಸಾಂಬಾರು ಮಾಡಿದ್ದಾಯಿತು. ಸಾಂಬಾರೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಅದ್ರ ಜೊತೆ ಮುದ್ದೆ ಇಲ್ದಿದ್ರೆ ಹೇಗೆ ಅಂತೇಳಿ ಮುದ್ದೆ ಮಾಡ್ಕೊಂಡಿದ್ದೆ. ತುಂಬಾ ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಇದಿಷ್ಟೇ ಇವತ್ತಿನ ವ್ಲಾಗು, ಪುಟ್ಟ ವ್ಲಾಗ್ ಆಗಿತ್ತು. ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಿಮಗೆ ಕಾಜಲ್ ರೆಸಿಪಿನ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟ್ ವೀಡಿಯೋ ಹಾಕೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching.